ನಿಮ್ಮ ಸರ್ಕಾರ ಬರಲಿಕ್ಕೆ ನಾವೇ ಮೂಲ ಕಾರಣ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಹೋರಾಟ ಮಾಡಿದ ಪರಿಣಾಮ ಹಿಂದಿನ ಸರ್ಕಾರ ಏನು ಬೊಮ್ಮಾಯಿಯವರು ಟು ಡಿ ಮೀಸಲಾತಿ ಕೊಟ್ಟರು. ಆ ಕೊಡುವಂಥ ಮೀಸಲಾತಿಯನ್ನು ಒಂದು ಮೂರು ತಿಂಗಳು ಮುಂಚೆ ಕೊಟ್ಟಿದ್ರೆ ನೀವತ್ತು ಬರೋಕ್ಕೂ ಅವಶ್ಯಕತೆ ಇರಲಿಲ್ಲ. ಕೊಡೋದು ಸಂದರ್ಭ ತಡವಾಯಿತು, ನೀತಿ ಸಮಿತಿ ಬಂತು. ನಾನು ಉಪವಾಸ ಸತ್ಯಾಗ್ರಹ ಕೈಗೊಂಡೆ. ಉಪವಾಸ ಸತ್ಯಾಗ್ರಹ ಕೈಗೊಂಡ ಸಂದರ್ಭದಲ್ಲಿ ನನ್ನ ಕಣ್ಣೀರಿನ ಪ್ರತಿಯೊಂದು ಹನಿಗಳು ಮತಗಳಾಗಿ ಕನ್ವರ್ಟ್ ಆಗಿ ನಿಮ್ಮ ಸರ್ಕಾರ ಬರಲಿಕ್ಕೆ ಅವಕಾಶವಾಯಿತು. ನೀವೇನು ಇವತ್ತು ಕುಂತಿದ್ದೀರಿ, ನಿಮ್ಮ ಸರ್ಕಾರ ಬರಲಿಕ್ಕೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಮಾತ್ರ ಕಾರಣಲ್ಲ, ಲಿಂಗಾಯತರು ಕಾರಣದ ಸತ್ಯನ ಅರ್ಥ ಮಾಡಿಕೊಂಡು ಆ ಲಿಂಗಾಯತ ಋಣವನ್ನು ತೀರಿಸೋ ಪ್ರಯತ್ನ ಮಾಡಿ. ನಿಮಗೆ ಇಚ್ಛಾಶಕ್ತಿ ಇದ್ದರೆ ನಾಳೆ ಟು ಎ ಮೀಸಲಾತಿ ಅನುಷ್ಠಾನ ಮಾಡಿ. ನಿಮಗೆ ಇಚ್ಛಾಶಕ್ತಿ ಇದ್ದರೆ ಹಿಂದಿನ ಸರ್ಕಾರ ಕೊಟ್ಟ ಟು ಡಿ ಮೀಸಲಾತಿಯನ್ನು ಹೆಂಗಾರ ವಾಪಸ್ ಪಡ್ಕೊಂಡು ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನ ಮಾಡಿರಿ. ಟು ಎ ಟು ಡಿ ಕೊಡ್ಲಿಕ್ಕೆ ನಿಮಗೆ ಏನು ತೊಂದರೆ ಆದರೆ ಸೆಂಟ್ರಲ್ ಒ ಬಿ ಸಿಗೆ ಎಲ್ಲ ಲಿಂಗಾಯತನ ಸೇರಿಸೋ ಪ್ರಯತ್ನ ಮಾಡಿರಿ. ನಿಮ್ಮನ್ನು ನಾವು ಗೌರವಿಸ್ತೀವಿ, ನಿಮಗೆ ನಾವು ಮುತ್ತಿಗೆ ಹಾಕಲ್ಲ, ಮುತ್ತಿನ ಹಾರ ಹಾಕಿ ನಿಮ್ಮನ್ನು ಅಭಿನಂದಿಸ್ತೀವಿ ಅನ್ನೋಂಥ ಮಾತನ್ನು ಸರ್ಕಾರ ಕೇಳಕ್ಕೆ ಇಚ್ಛೆಪಡ್ತೀವಿ. ಹಾಗಾಗಿ ತಾಳ್ಮೆಯಿಂದಿರ್ತಕ್ಕಂಥ ಪಂಚಮಸಾಲಿಗಳನ್ನು, ಸಹನೆಯಿಂದಿರ್ತಕ್ಕಂಥ ಪಂಚಮಸಾಲಿಗಳನ್ನು, ಶಾಂತಿ ದೂತರಾಗಿರ್ತಕ್ಕಂಥ ಪಂಚಮಸಾಲಿಗಳನ್ನು ಕೆಣಕುವಂಥ ಪ್ರಯತ್ನವನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮೂಲಕವಾಗಿ ಮಾನ್ಯ ಕರ್ನಾಟಕ ಘನ ಸರ್ಕಾರ ಕೇಳಲಿಕ್ಕೆ ಇಚ್ಛೆಪಡ್ತೀನಿ. ಜೊತೆಯಲ್ಲಿ ನಮ್ಮ ಸಮುದಾಯದ ಜನಕ್ಕೆ ಕೇಳಲಿಕ್ಕೆ ಇಚ್ಛೆಪಡ್ತೀನಿ, ನಿಮ್ಮದು ಗುರಿ ಮಾತ್ರ ಒಂದೇ ಇರಬೇಕು ಅಂತ. ಯಾವುದೇ ರಾಜಕಾರಣಿಗಳು, ಯಾವುದೇ ಎಮ್ ಎಲ್ ಎ, ಯಾವುದೇ ಮಂತ್ರಿ ಏನೇ ಬೇಕಾದ ಸ್ಟೇಟ್ಮೆಂಟ್ ಕೊಡಲಿ, ಏನೇ ನಮ್ಮ ಹೋರಾಟವನ್ನು ಹತ್ತಿಕ್ಕೊಂದು ಪ್ರಯತ್ನ ಮಾಡಿದ ಸಹ ಹೋರಾಟ ಮಾಡುವಂಥ ನಮ್ಮ ಗುರುಗಳು ಏನು ಹೇಳ್ತಾರೆ ಅದೇ ಫೈದನ್ನು ತಿಳ್ಕೊಂಡು ಹೋರಾಟದ ಕಡೆ ಗಮನ ಕೊಡುವಂಥ ಪ್ರಯತ್ನ ಮಾಡಿರಿ. ಯಾವುದೇ ಟೀಕೆ ಟಿಪ್ಪಣಿಗಳು ಏನೇ ಮಾಡಲಿ ಅವರೆಲ್ಲರೂ ಸಹ ನಮ್ಮವರೇ. ಅವ್ರು ನನ್ನ ಟೀಕೆ ಮಾಡೋದ್ರಿಂದ ಮಂತ್ರಿ ಆಗ್ತಾರಪ್ಪ ಅಂದ್ರೆ ಭಾಳ ಒಳ್ಳೆಯದು, ನನಗೆ ಅವಮಾನ ಮಾಡೋದ್ರಿಂದ ಅವರು ಇನ್ನೂ ದೊಡ್ಡ ಮುಖ್ಯಮಂತ್ರಿ ಆಗ್ತಾರಪ್ಪ ಇನ್ನೂ ಭಾಳ ಒಳ್ಳೆಯದು. ಆದರೆ ನಮ್ಮ ಮಕ್ಕಳ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನವನ್ನು ಯಾರು ಸಹ ಮಾಡಬಾರ್ದು. ಅವರೆಲ್ಲ ನಮ್ಮ ಮಕ್ಕಳೇ, ನಮ್ಮ ಸಮುದಾಯದವರೇ. ಅವ್ರ ಮನಸ್ಸುಗಳನ್ನು ತಿಳಿ ಹೇಳಿ ಅವರೆಲ್ಲರೂ ಬೈದವರನ್ನೇ ಬಂಧುಗಳಂತಾರಲ್ಲ, ಆ ರೀತಿ ಎಲ್ಲರನ್ನೂ ಸಹ ಹೊಟ್ಟೆ ಹಾಕ್ಕೊಂಡು ಆ ಮೀಸಲಾತಿಯನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ಅಂತ ಯಾವುದೇ ಗಾಸಿಪ್ ಸುದ್ದಿಗಳಿಗೆ ಅವಕಾಶ ಮಾಡಿಕೊಡ್ದೇ ಧೈರ್ಯವಾಗಿ ಹೋರಾಟ ಮಾಡೋ ಪ್ರಯತ್ನವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ನಾನು ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ್ದೀನಿ. ಅವಾಗ ನನಗೇನಂದರು ಸ್ವಾಮೀಜಿಯವರು ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಪಿತೂರಿಯಿಂದ ಹೋರಾಟ ಮಾಡಕತ್ತೀನಿ. ಈಗ ನಾನು ಹೋರಾಟ ಮಾಡಕತ್ತೀನಿ, ಸ್ವಾಮೀಜಿಯವರು ಬಿ ಜೆ ಪಿಯವ್ರು ಮಾಡಕ್ಕೆ ಬರ್ತಾನೆ. ನನಗೆ ಬಿ ಜೆ ಪಿ ಕಾಂಗ್ರೆಸ್ ಮುಖ್ಯವಲ್ಲ, ಸರ್ಕಾರ ಯಾರಿರುತ್ತೆ ಆ ಸರ್ಕಾರ ನ್ಯಾಯ ಪಡೆಯುವಂಥ ಹೋರಾಟ ಮಾಡ್ತೀನಿ ಹೊರತು ಬಿ ಜೆ ಪಿ ಕಾಂಗ್ರೆಸ್ ಅನ್ನುವಂಥದ್ದು ಎಂದೂ ಸಹ ಗಮನವನ್ನು ಕೊಟ್ಟಿಲ್ಲ. ಡಿಸೆಂಬರ್ ಒಂದನೇ ತಾರೀಕು ನಮ್ಮ ಜನಾಂಗದ ಜನಪ್ರತಿನಿಧಿ ಒಂದು ರಾಷ್ಟ್ರ ಸಭೆಯನ್ನು ಬೆಳಗಾವಿ ಮಾಡ್ತೀವಿ. ಹಾಲಿ ಮಾಜಿ ಎಮ್ ಎಲ್ ಎ, ಮಂತ್ರಿ, ಎಂ ಪಿಗಳು ಯಾರಿದ್ದಾರೆ ಎಲ್ಲರನ್ನೂ ಒಂದು ಕಡೆ ಕೂಡಿಸಿ ಅವರೆಲ್ಲರ ಮನಸ್ಸುಗಳನ್ನು ತಿಳಿಗೊಳಿಸಿ ಒಂದು ಸೀಕ್ರೆಟ್ ಮೀಟಿಂಗನ್ನು ಮಾಡಿ ಯಾವ ಸಂದರ್ಭದ ವಿಧಾನಸೌಧ ಮುತ್ತಿಗೆ ಹಾಕಬೇಕು ಅನ್ನೋದ್ರ ಕುರಿತು ಚರ್ಚೆ ಮಾಡ್ತೀವಿ ಅಂತ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಒಂದನೇ ತಾರೀಕು ನಡೆಯುವಂಥ ರಾಷ್ಟ್ರ ಸಭೆಗೆ ಎಲ್ಲ ನಮ್ಮ Political ಲೀಡರ್ಸ್ ಏನು M L A, M P, minister ಅಂದರೆ ಅದು ಪ್ರೆಸೆಂಟ್ ಇರ್ಬೋದು ಮತ್ತು ಎಕ್ಸ್ ಇರ್ಬೋದು, ಎಲ್ಲರೂ ಸಹ ಬರಬೇಕು ಅಂತೇಳಿ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡು.
ಅವರೊಂದು ಹೇಳಿಕೆ ಕೊಡ್ತಾ ಇದ್ದಾರೆ.
ಎಲ್ಲೋ ನಿಮ್ಮ ಸಮಾಜದ
ಹೋರಾಟದ ದಾರಿ ತಪ್ಪಿಸ್ತಾ ಇದ್ದಾರೆ.
ಅಲ್ಲ, ಅದೇನಾಗೈತೆ ನಿಮಗೆಲ್ಲ ಗೊತ್ತಿರೋದು, ಒಂದು ಸಾಮಾನ್ಯ ಜ್ಞಾನ ಐತೆ ಎಲ್ಲರಿಗೂ.
ನಾಯಕತ್ವನ ಬಲಿಪಶು ಕೆಲಸ ನಡೆದಿದೆ.
ಯಾವುದೇ ಸರ್ಕಾರ ಇದ್ದಾಗ ಆ ಸರ್ಕಾರದ ಶಾಸಕರುಗಳು ಸರ್ಕಾರವನ್ನು ಮೆಚ್ಚಿಸ್ಲಿಕ್ಕೆ ಸರ್ಕಾರ ಆದೇಶವನ್ನು ಪಾಲಿಸೋ ಪ್ರಯತ್ನ ಅವ್ರು ಮಾಡ್ತಾರೆ. ನಾವು ಹೋರಾಟಗಾರರು ಯಾವ ಸರ್ಕಾರ ಆದೇಶ ಪಾಲಿಸಲ್ಲ, ನಮ್ಮ ಜನರ ಆದೇಶ ನಾವು ಪಾಲಿಸೋ ನಾವು ಪ್ರಯತ್ನ ಮಾಡ್ತೀವಿ. ಅವ್ರು ಸರ್ಕಾರ ಆದೇಶ ಪಾಲಿಸಿ, ಮುಖ್ಯಮಂತ್ರಿಗಳ ಆದೇಶವನ್ನು ಪಾಲಿಸಿ ಹೋರಾಟವನ್ನು ಡೈವರ್ಟ್ ಮಾಡಲಿಕ್ಕೆ, ಹೋರಾಟಕ್ಕೆ ಹಿನ್ನಡೆ ಮಾಡೋ ಪ್ರಯತ್ನ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಹಿಂದೆ ಯಡಿಯೂರಪ್ಪನ ಸರ್ಕಾರ ಇದ್ದಾಗೂ ಕೆಲವು ಶಾಸಕರಿಗೆ ಪ್ರಯತ್ನ ಮಾಡಿ ಮಾಡಿದರು, ಅವ್ರನ್ನೂ ಹೌದು, ಆದರೂ ಸಹ ಅವ್ರನ್ನೆಲ್ಲರೂ ಒಳಗಾಕಂಡೆ ಈಗಲೂ ಪ್ರಯತ್ನ ಮಾಡುವುದು ಅವರು ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ. ಒಬ್ಬ ಶಾಸಕ ಅಧಿಕಾರ ಸಿಕ್ಕ ಮೇಲೆ ತಮ್ಮದೇ ಸರ್ಕಾರ ಬಂದಾಗ ಆ ಮುಖ್ಯಮಂತ್ರಿಗಳ ಮನಸ್ಸನ್ನು ಗೆಲ್ಲಲಿಕ್ಕೋಸ್ಕರವಾಗಿ ಅವರ ಪಕ್ಷಕ್ಕೆ ಮುಜುಗರ ಆಗದ ರೀತಿಯಲ್ಲಿ ಇಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಹೆಂಗೋ ನಮ್ಮ ಗುರುಗಳು ಏನೋ ಅನ್ಕೊಂಡು ಬಿಡೋದು ಕೊಡ್ತಾರೆ, ಅದನ್ನು ಯಾವುದನ್ನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಅಲ್ಲ ಸ್ವಾಮೀಜಿ, ಅದೇ ಈಗ ನಿಮ್ಮ ಸಮಾಜದ ನಾಯಕರಿಗೆ ಸಮಾಜಕ್ಕಿಂತ ಅವ್ರ ಪಕ್ಷಗಳನ್ನು ದೊಡ್ಡದಾಗ್ತಾ ಇದೆ ಅಂತ.
ಅದು ನಾವು ಮಾತ್ರ ಅಲ್ಲ, ಅದನ್ನು ಅವ್ರು ತಿಳ್ಕೊಬೇಕಲ್ಲ. ನಾನೇನು ತಿಳ್ಕೊತೀನಿ, ಪಕ್ಷಕ್ಕಿಂತ ಸಮಾಜ ದೊಡ್ಡದು ಅಂತ. ನಾಳೆ ನಿಮಗೆ ಏನಾದರೂ ಆದರೆ ನಿಮ್ಮ ಜೊತೆಗೆ ಬರೋ ಕಷ್ಟ ಕಾಲದಲ್ಲಿ ನಿಮ್ಮ ಪಕ್ಷದ ಸಿಂಬಲ್ ಬರಲ್ಲ, ಸಮಾಜ ಬರುತ್ತೆ ಅನ್ನುವಂಥ ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಬಹುತೇಕ ಅವರು ಮಾ ಹಂಗೆ ಅಂದ್ಕೊಂಡಿರ್ಬೋದು, ಅದು ಅವ್ರ ಸ್ವಭಾವ ಅದು. ಅದು ನಾನು ಮಾತ್ರ ಅವ್ರು ಹೆಂಗೆ ನಾನು ಅವ್ರನ್ನ ಗೌರವಿಸೇನಪ್ಪ ಅಂದರೆ, ಕೊನೆ ಪಕ್ಷ ಮಾಜಿಗಳಿದ್ದಾಗಾದರೂ ಹೋರಾಟ ಮಾಡ್ಯಾರಲ್ಲ, ಆ ಒಂದು ಕೃತಜ್ಞತೆ ಹಿಡ್ಕೊಂಡು ಅವರನ್ನು ನಾನು ಅಭಿನಂದಿಸ್ತೀನಿ, ಗೌರವಿಸ್ತೀನಿ. ಮತ್ತು ಅವ್ರು ಎಷ್ಟೇ ಟೀಕೆ ಟಿಪ್ಪಣಿ ಮಾಡಿದ್ರು ಸಹ ನನ್ನ ಹೋರಾಟಕ್ಕೆ ಇನ್ನಷ್ಟು ಹೆಚ್ಚು ಶಕ್ತಿ ಬರಲಿಕ್ಕೆ ಸಾಧ್ಯವಾಗಿದೆ. ಅವರೆಲ್ಲರೂ ಮನಸ್ಸು ಪರಿವರ್ತನೆಗೊಂಡು ನಾಳೆ ಹತ್ತನೇ ತಾರೀಕಿಗೆ ಯಾರ್ಯಾರು ಮಾತಾಡ್ತಾರಲ್ಲ, ಸೊ ಮೇಲ್ನೋಟಕ್ಕೆ ಅವ್ರು ಮಾತಾಡ್ತಾರೆ, ಹತ್ತನೇ ತಾರೀಕು ಬಹುತೇಕ ಅವರೇ ಮುಂಚೂಣಿಗೆ ಇರ್ತಾರೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಂದ್ರೆ ಕಾಶಪ್ಪನವ್ರಿಗೆ ಏನಾದ್ರು ಮಿನಿಸ್ಟರ್ಶಿಪ್ ಕೊಡ್ತೇವೆ ಅಂತ ಏನಾದ್ರು ಹೇಳಿದ್ರ ಸಿ ಎಂ ಹೆಂಗಾದ್ರೂ ಮಾಡಿ ಈ ಹೋರಾಟವನ್ನ ಹತ್ತಕ್ಕೆ ಅಂತೇಳಿ.
ಅದೇನು ಗೊತ್ತಿಲ್ಲ ನೋಡಿ, ಎಲ್ಲ ಸರ್ಕಾರದಲ್ಲಿ ಹಂಗೆ ಇದ್ದೇ ಇರ್ತಾವಲ್ಲ. ಹಿಂದೆ ನಮ್ಮವರೊಬ್ಬರು ಮಂತ್ರಿ ಇದ್ದರು, ಏ ಇಲ್ಲ ನಾನು ಮಂತ್ರಿ ಆಗ್ತಿದ್ದೀನಿ ಸದ್ಯಕ್ಕೆ ಪಾದಯಾತ್ರೆ ಮಾಡಬೇಡ್ರಿ ಸ್ವಾಮೀಜಿ ಅಂದರು. ನೀ ಮಂತ್ರಿ ಆಗಕ್ಕೂ ನನ್ನ ಪಾದಕ್ಕೆ ಏನು ಸಂಬಂಧ ಇಲ್ಲ, ಸಾಯಂಕಾಲ ಮಂತ್ರಿ ಹಾಕನಿ ಮಾಡಬೇಡ್ರಿ ಬುದ್ಧಿ ಅಂದರು. ನೀ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ, ಮತ್ತು ನೀ ಮಂತ್ರಿ ಆಗ್ಬೇಕು ನಾನೇ ಭಾಳ ಪ್ರಯತ್ನ ಪಟ್ಟಿದ್ದೆ. ಹಂಗೆ ಇದ್ದೇ ಇರ್ತವೆ ಸಣ್ಣ ಪುಟ್ಟ ಮನುಷ್ಯನ ಆಸೆಗಳು ಸಹಜ, ಆಗ ಮಾಡ್ತಾರೆ. ಬಟ್ ನಮ್ಮ ಹೋರಾಟ, ನಾವು ಗುರುಗಳು, ನಾವು ಜನರು ಹೇಳ್ದಂಗೆ ಕೇಳಬೇಕಾಗತ್ತೆ. ಅವರ ಅಧಿಕಾರಕ್ಕೆ ಬಂದ ಮನಸ್ಥಿತಿಗಳು ಬದಲಾವಣೆ ಆಗ್ಬೋದು, ಅದು ನಾವು ಹೋರಾಟ ಮಾಡುವಂಥ ಹೋರಾಟಗಾರರ ಗುಣ ಮನಸ್ಥಿತಿ ಯಾವ ಕಾರಣ ಬದಲಾವಣೆ ಮಾಡಬಾರ್ದು. ಜನರು ನಂಬಿರೋದು ಪ್ರಾಮಾಣಿಕ ಹೋರಾಟ ಮಾಡಕತ್ತೀನಿ.
ಅಂದ್ರೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಸ್ವಾಮೀಜಿ ಬೆಲ್ಲದಾಗಿರ್ಬೋದು, ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿ ಸರ್ಕಾರದ ವಿರುದ್ಧ ಮಾತನಾಡಿ ಅವರು ಹೋರಾಟಕ್ಕೆ ಬಂದಿದ್ರು. ಬಟ್ ಈಗ ಕಾಂಗ್ರೆಸ್ನಲ್ಲಿ ಅಂತ ಪಂಚಮಸಾಲಿ ನಾಯಕರುಗಳು ಯಾರು ಮಾತಾಡುವಂಥ ಸ್ಥಿತಿ ಒಳಗಿಲ್ಲ ಅಂತ.
ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಪುಣ್ಯವಂತೆ ವಿನಯ್ ಕುಲಕರ್ಣಿ ಅವರು ಗಟ್ಟಿಯಾಗಿ ಮಾತಾಡ್ಕತ್ತಾರೆ, ಕಾಗವಾಡದ ರಾಜು ಕಾಗೆ ಅವರು ಗಟ್ಟಿಯಾಗಿ ಮಾತಾಡ್ಕತ್ತಾರೆ. ಇನ್ನು ಕೆಲವರು ಪಾಪ ಬಾಯಿದ್ರು ಇಂಟರ್ನಲ್ ಫೋನಲ್ಲಿ ಮಾತಾಡ್ಕ ಅಷ್ಟನ್ನು ಸಮಾಧಾನ ಆಗೈತಿ. ನಾನು ಎಲ್ಲ ನಮ್ಮ ಕಾಂಗ್ರೆಸ್ನ ಶಾಸಕರಿಗೆ ಏನು ಹೇಳ್ತೀನಪ್ಪ ಅಂದರೆ, ಬಿ ಜೆ ಪಿ ಸರ್ಕಾರ ಇದ್ದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿನ ಬಿ ಜೆ ಪಿ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಅರವಿಂದ್ ಬೆಲ್ಲದವರು, ಸಿದ್ದು ಸವದಿಯವರು, ಸಿ ಸಿ ಪಾಟೀಲರು, ಕರಡಿ ಸಂಗಣ್ಣವರು, ಈರಣ್ಣ ಕಡಾಡಿಯವರು ಎಲ್ಲರೂ ಪಕ್ಷಾತೀತವಾಗಿ ಹೋರಾಟ ಮಾಡೋರು. ಅವತ್ತ ನಮ್ಮ ವೇದಿಕೆಗಳಲ್ಲಿ ಕಾಂಗ್ರೆಸ್ನವರು ಪಕ್ಷಕ್ಕೆ ಬಾಯಿ ಸಿಕ್ಕಂಗೆ ಬೈತಿದ್ರು, ಅವ್ರು ಎಂದೂ ಸಹ ತಪ್ಪು ತಿಳ್ಕೊಂಡಿದ್ದಿಲ್ಲ.
ಈಗ ನಿಮ್ಮ ಸರ್ಕಾರ ಐತಿ, ನಮ್ಮ B J P B J P ಒಳಗಿರ್ತಕ್ಕಂಥ ಶಾಸಕರು ಸರ್ಕಾರ ವಿರುದ್ಧ ಮಾತ್ರ ನೀವು ಯಾರು ತಪ್ಪು ತಿಳ್ಕೊಬೇಡ್ರಿ ಅಂತ ಸುಮ್ಮನೆ ಇದ್ರು ನೀವು ಮಾತಾಡ್ಬೇಕಾದ್ರೆ. ಈಗ ಅವರು ಮಾತಾಡ್ತಿದ್ದಾರೆ ನಿಮ್ಮ ಪಕ್ಷದ ವಿರುದ್ಧ ಅಂದರೆ ಮೀಸಲಾತಿ ಸಿಗಲಿ ಅಂತೇಳಿ, ನೀವು ತಪ್ಪು ತಿಳ್ಕೊಬೇಡ್ರಿ ಅಂತ. ಒಂದು ರೀತಿ ಹೊಂದಾಣಿಕೆ ಮೇಲೆ ಸಮಾಜ ಋಣವನ್ನು ತೀರಿಸೋ ಕೆಲಸವನ್ನು ಎರಡೂ ಪಕ್ಷದ ಶಾಸಕರು ಮಾಡಬೇಕು. ಹಿಂದಿನ ಬಿ ಜೆ ಪಿ ಸರ್ಕಾರ ಇರ್ತಕ್ಕಂಥ ಶಾಸಕರು ಹೆಂಗೆ ಮಾತಾಡ್ತಿದ್ರು, ಸಮಾಜಕ್ಕೊಂದು ಗೌರವ ಕೊಡ್ತಿದ್ರು. ಎಷ್ಟು ಸಮಸ್ಯೆ ಎಷ್ಟು ಈಗಿನ ಸಂದರ್ಭ ಆಗಿನ ಸಂದರ್ಭ ಪ್ರಶ್ನೆ ಪಡ್ತಾನೆ. ಹಿಂದೆ ಬರೇ ನಾವೊಂದು ಗುಡುಗು ಹಾಕಿದ್ರೆ ಸಾಕು, ಸ್ವತಃ ಬೊಮ್ಮಾಯಿಯವ್ರು ನಾವು ಇದ್ದಲ್ಲೇ ಬರ್ತಿದ್ರು, ಮನೆಯು ಮಾತು ಸಿಕ್ಕೋ ಸ್ವೀಕಾರ ಮಾಡ್ತಿದ್ರು, ನಮ್ಮ ಶಾಸಕರ ಮತ್ತು ಚರ್ಚೆ ಮಾಡ್ತಿದ್ರು, ನಮ್ಮ ಘನತೆಗೆ ಒಂದು ಗೌರವ ಬರ್ತಿತ್ತು. ನಾನು ಬರೀ ಉಪವಾಸ ಕೂತ್ಕೊಳ್ತೀನಿ ಅಂದ್ರೆ ಸಾಕು, ಅಲ್ಲಿ ಬಂದು ನಮ್ಮ ಮಕ್ಕಳನ್ನ ಕೇಳುವಂಥ ಸಮಯನ ಕೇಳೋ ಪ್ರಯತ್ನ. ಈಗ ನೀವು ಬೇಕಾದ ಕೂಗಾಡಲಿ, ಬೇಕಾದ ಚಾರಲಿ, ಯಾವುದೇ ರೆಸ್ಪಾನ್ಸ್ ಇಲ್ಲ. ಸಮಕ್ಷಮದಲ್ಲಿ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಸುಮಾರು ಲಕ್ಷಾಂತರ ಪಂಚಮಸಾಲಿಗಳು ಐದು ಸಾವಿರ ಟ್ರ್ಯಾಕ್ಟರ್ ಒಳಗೆ ಟ್ರ್ಯಾಕ್ಟರ್ ಮೂಲಕವಾಗಿ ನಮ್ಮ ವಕೀಲರ ಮುಂದಾಳತ್ವದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಣ ಅನ್ನುವಂಥ ತೀರ್ಮಾನವನ್ನು ಅವತ್ತು ನಾವೆಲ್ಲರೂ ಸಹ ಕೈಗೊಂಡ್ವಿ. ಆ ಪ್ರಕಾರವಾಗಿ ಡಿಸೆಂಬರ್ ಹತ್ತನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗಾವಿಯ ಸುವರ್ಣ ವಿಧಾನಸೌಧಕ್ಕೆ ನಾವೆಲ್ಲರೂ ಸಹ ಸುಮಾರು ಐದು ಸಾವಿರ ಟ್ರ್ಯಾಕ್ಟರ್ ರ್ಯಾಲಿ, ಹತ್ತು ಸಾವಿರಕ್ಕಿಂತ ಹೆಚ್ಚು ವಕೀಲರು, ಲಕ್ಷಾಂತರ ಪಂಚಮಸಾಲಿಗಳು ನಾವೆಲ್ಲರೂ ಕೂಡಿ ಸಾಮೂಹಿಕವಾಗಿರ್ತಕ್ಕಂಥ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಮಗೇನು ಸರ್ಕಾರ ಅಲಕ್ಷ್ಯ ಮಾಡಿದೆ, ನಿರ್ಲಕ್ಷ್ಯವಾಗಿ ಏನು ಕಾಣ್ತಾ ಇದೆ, ನಮ್ಮಿಂದ ಬಂದಿರತಕ್ಕಂಥ ನಮ್ಮ ಆಶೀರ್ವಾದದಿಂದ ಬಂದಿರತಕ್ಕಂಥ ಸರ್ಕಾರ ನಮ್ಮ ಲಿಂಗಾಯತರನ್ನೇ ಎಲ್ಲೇ ಒಂದು ಕಡೆ ಕಡೆಗಣಿಸಿದೆ ಅನ್ನುವಂಥ ಒಂದು ನೋವು ನಮಗೇನು ಕಾಡ್ತಿದೆಯಲ್ಲ, ಆ ನೋವನ್ನು ಪ್ರತಿಭಟಿಸಿ ನಮ್ಮ ಹಕ್ಕನ್ನು ಕೇಳುವಂಥ ಒಂದು ಹೋರಾಟಕ್ಕೆ ಈಗಾಗಲೇ ನಾವು ಕರೆ ಕೊಟ್ಟಿದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಪೂರ್ವ ಸಭೆ ಕರೆಯಲಾಗಿದೆ. ಈ ಮೂಲಕವಾಗಿ ನಾನು ಕರ್ನಾಟಕ ಘನ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡಿದೇನಪ್ಪ ಅಂದರೆ, ಈಗಾಗಲೇ ನಿನ್ನೆ ಮತ್ತು ಇವತ್ತು ನಮ್ಮ ಮೀಸಲಾತಿ ಹೋರಾಟ ಸಮಿತಿಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳಿಗೆ, ಅದು ಪಂಚಸೇನಾ ಪದಾಧಿಕಾರಿಗಳಾಗಿರ್ಬೋದು, ಮೇನ್ ಘಟಕದ ಪದಾಧಿಕಾರಿಗಳಾಗಿರ್ಬೋದು, ಯುವ ಘಟಕದ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲ ಕಡೆಯಿಂದ ಪೊಲೀಸ್ ಇಲಾಖೆಯಿಂದ ಫೋನ್ ಬರ್ತದೆ. ಪೊಲೀಸಿಂದ ಎಷ್ಟು ಜನ ಹೋಗ್ತೀರಿ, ಏನು ಮಾಡ್ತೀರಿ ಹೇಗಂತೇಳಿ ಎಲ್ಲೇ ಒಂದು ಕಡೆ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂಥ ನಮ್ಮ ಯುವಕರ ನೈತಿಕ ಶಕ್ತಿಯನ್ನು ಕುಗ್ಗಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತಿದೆ ಅಂತೇಳಿ ಕೇಳಿದರೆ ಭಾಳ ಬೇಸರ ಆಯಿತು. ಹಿಂದೆ ಜಗದೀಶ್ ಶೆಟ್ಟರ್ ಸರ್ಕಾರ ಇದ್ದಾಗ ನಾವು ವಿಧಾನಸಭೆ ಮುತ್ತಿಗೆ ಹಾಕಿದ್ವಿ. ಯಡಿಯೂರಪ್ಪನ ಸರ್ಕಾರ ಇದ್ದಾಗ ಸಹ ಸುವರ್ಣ ವಿಧಾನಸೌಧ ಮುಂದೆ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಮಾಡಿ, ಅದು ಕರೋನಾ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಪ್ರಾಣದ ಹಂಗನ್ನು ತೊರೆದು ಯಡಿಯೂರಪ್ಪನ ಸರ್ಕಾರದಲ್ಲಿ ಸುವರ್ಣ ವಿಧಾನಸೌಧದಲ್ಲೇ ನಾವು ಉಪವಾಸ ಸತ್ಯಾಗ್ರಹ ಮಾಡಿ ಎಲ್ಲಿ ಒಂದು ಕೇಸ್ ಹಾಕಲಿಲ್ಲ. ಸ್ವತಃ ಬಸವರಾಜ ಬೊಮ್ಮಾಯಿಯವ್ರ ಮನೆ ಮುಂದೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಅವ್ರ ಮನೆ ಮುತ್ತಿಗೆ ಹಾಕಿದ್ದೀವಿ, ಎಲ್ಲಿ ನಮ್ಮ ಮೇಲೆ ಕೇಸ್ ಹಾಕಿಲ್ಲ. ನಮ್ಮ ಹೋರಾಟ ಅಹಿಂಸಾತ್ಮಕವಾದಂಥ ಹೋರಾಟ. ಆದರೆ ನೀವು ಈಗಲೇ ಪಂಚಮಸಾಲಿಗಳ ಹೋರಾಟವನ್ನು ಈಗಲೇ ಎರಡು ವರ್ಷಗಳ ಕಾಲ ನಿರ್ಲಕ್ಷ್ಯ ಮಾಡಿ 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 ಕುಗ್ಗಿಸುವಂಥ ಪ್ರಯತ್ನ ಮಾಡಕತ್ತೀರಿ. ಈಗ ಮತ್ತೆ ಹೋರಾಟವನ್ನು ಮಾಡುವಂಥ ಯುವಕರನ್ನು, ಹೋರಾಟ ಮಾಡುವಂಥ ಪಂಚಸೇನೆ ಕಾರ್ಯಕರ್ತರನ್ನು, ಹೋರಾಟ ಮಾಡುವಂಥ ಯುವ ಘಟಕದವರನ್ನು, ಹೋರಾಟ ಮಾಡುವಂಥ ಮಹಿಳೆಯರನ್ನು ಕುಗ್ಗಿಸುವಂಥ ಪ್ರಯತ್ನ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾನು ಈ ಮೂಲಕವಾಗಿ ಸರ್ಕಾರಕ್ಕೆ ನೇರವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಒಂದು ವೇಳೆ ಹತ್ತನೇ ತಾರೀಕು ಒಳಗಾಗಿಯೇ ನಮ್ಮ ಪಂಚಮಸಾಲಿ ಸಮಾಜದ ಯಾವುದೇ ಒಬ್ಬ ಕಾರ್ಯಕರ್ತರು, ಯಾವುದೇ ಒಬ್ಬ ಪದಾಧಿಕಾರಿಗಳು ನೀವು ಏನಾದರೂ ಮುಟ್ಟುವಂಥ ಪ್ರಯತ್ನ ಮಾಡಿ, ಅವ್ರ ಮೇಲೆ ದಬ್ಬಾಳಿಕೆ ಮಾಡುವಂಥ ಪ್ರಯತ್ನ ಮಾಡಿ, ಅವ್ರ ಮೇಲೆ ಕೇಸ್ ಹಾಕುವಂಥ ಪ್ರಯತ್ನ ಮಾಡಿದರೆ ಬಹುತೇಕ ಎರಡನೇ ನರಗುಂದ ಬಂಡಾಯ ಆಗುವಂಥದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನರಗುಂದ ನವಲಗುಂದ ಬಂಡಾಯ ಈಗಲೂ ನಮ್ಮ ಕಣ್ಣೆದುರಿಗಿದೆ. ಅದು ರೈತ ಚಳವಳಿ, ಇದು ಸಹ ರೈತ ಚಳವಳಿನೇ. ಹೆಸರು ಮಾತ್ರ ಪಂಚಮಸಾಲಿ, ಪಂಚಮಸಾಲಿ ಮಕ್ಕಳಂದ್ರೆ ರೈತರ ಮಕ್ಕಳ ಹೋರಾಟನೇ ಇದು. ಈ ಲಿಂಗಾಯತರ ಒಳಪಂಗಡ ಅಂದ್ರೆ ನಾವೆಲ್ಲ ರೈತರೇ, ರೈತರ ಹೋರಾಟ. ಈ ರೀತಿಯಾಗಿ ನಿಮ್ಮ ಅಟ್ಟಹಾಸವನ್ನು, ಹೋರಾಟವನ್ನು ಹತ್ತಿಕ್ಕುವಂಥ ಷಡ್ಯಂತ್ರವನ್ನು ಪೊಲೀಸ್ನವ್ರು ಏನಾದರೂ ಮಾಡಿದ್ದೇ ಆದರೆ ಆಗುವಂಥ ಅನಾಹುತಗಳಿಗೆ ಕೇವಲ ಸರ್ಕಾರ ಮಾತ್ರ ಹೊಣೆಗಾರಲ್ಲ. ಯಾರು ಈ ಮೀಸಲಾತಿ ಹೋರಾಟದ ಅನ್ನ ಉಂಡು, ಈ ಮೀಸಲಾತಿ ಹೋರಾಟದ ಯಾರು ಬೆಳೆದು, ಈ ಮೀಸಲಾತಿ ಹೋರಾಟದ ಯಾರು ಎಮ್ ಎಲ್ ಎ ಆಗಿ ಎಂ ಪಿ ಆಗಿ ಬೆಳೆದಿರಲ್ಲ, ನಾಳೆ ಏನೋ ಅನಾಹುತ ಆದರೆ ನೀವು ಸಹ ಜವಾಬ್ದಾರಿ ಆಗ್ತೀರಿ ಅನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಶಾಂತಿಯುತ ಹೋರಾಟವನ್ನು ನಾಲ್ಕು ವರ್ಷ ಮಾಡ್ತಾ ಬಂದೀವಿ ಅಂತ ಬೆಳಗ ಬೆಂಗಳೂರಿನ ಸು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋ ಸಂದರ್ಭ ಬಂದು ನಮಗೆ ಯಾವುದೇ ಕೇಸ್ ಹಾಕಲಿಲ್ಲ. ಇಡೀ ಬೆಂಗಳೂರನ್ನು ಸ್ತಬ್ಧ ಮಾಡಿ ಯಾವ ಕೇಸ್ ಹಾಕಲಿಲ್ಲ. ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿದ್ರೆ ಯಾವ ಕೇಸ್ ಹಾಕಿಲ್ಲ. ಮುಖ್ಯಮಂತ್ರಿಗಳು ಮನೆ ಮುಂದೆ ಕಚೇರಿ ಮುತ್ತಿಗೆ ಹಾಕಿದ್ರೆ ಯಾವ ಕೇಸ್ ಹಾಕಿಲ್ಲ. ಆದರೆ ಎಂದೂ ಮಾಡದಿರ್ತಕ್ಕಂಥ ಸರ್ಕಾರ ವಾಮ ಮಾರ್ಗದ ಮೂಲಕವಾಗಿ ಪಂಚಮಸಾಲಿ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡಿದ್ದೆ ಆದರೆ ಖಂಡಿತವಾಗಿ ರಕ್ತಕ್ರಾಂತಿ ಆದರೂ ಸಹ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಭಾಳ ಅಂದರೆ ಮೂರು ಲಕ್ಷ ಮಂದಿನ ಬೇಕಾದ್ರೆ ನೀವು ತಡಿಬೋದು, ಭಾಳ ಅಂತಂದರೆ ಮೂವತ್ತು ಸಾವಿರ ಮಂದಿನ ಬೇಕಾದ್ರೆ ನೀವು ತಡಿಬೋದು, ಇನ್ನೂ ಭಾಳ ಅಂತಂದರೆ ಮೂರು ಸಾವಿರ ಮಂದಿನ ಬೇಕಾದ್ರೆ ತಡಿಬೋದು, ಇನ್ನೂ ನಿಮ್ಮ ಕುತಂತ್ರದಿಂದ ಮುನ್ನೂರು ಮಂದಿನ ತಡಿಬೋದು. ನಾವೆಲ್ಲ ಗಟ್ಟಿದ್ದೇವೆ. ನೂರು ಮಂದಿ ಆದರೂ ಪರವಾಗಿಲ್ಲ, ವಿಧಾನಸೌಧವನ್ನು ಮುಟ್ಟಿ ಚೆನ್ನಮ್ಮನ ಕೀರ್ತಿಯನ್ನು, ಚೆನ್ನಮ್ಮನ ಮಕ್ಕಳ ಆ ನೋವನ್ನು ವ್ಯಕ್ತಪಡಿಸೋ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ಹೋರಾಟ ಯಾವುದೇ ಪಕ್ಷದ ವಿರುದ್ಧ ಹೋರಾಟವಲ್ಲ, ಯಾವುದೇ ಜಾತಿ ವಿರುದ್ಧ ಹೋರಾಟವಲ್ಲ, ಯಾವುದೇ ಸರ್ಕಾರದ ವಿರುದ್ಧ ಹೋರಾಟವಲ್ಲ, ಯಾವುದೇ ವ್ಯಕ್ತಿ ವಿರುದ್ಧ ಹೋರಾಟವಲ್ಲ. ಇದು ಕೇವಲ ನಮ್ಮ ಸಮಾಜದ ಮಕ್ಕಳ ಪರವಾಗಿರ್ತಕ್ಕಂಥ ಹೋರಾಟ. ಈ ಹೋರಾಟನ ಶಾಂತಿಯುತನ ಮಾಡ್ಕೊತ ಬಂದೇವಿ. ಹಂಗೇನಾದ್ರು ಶಾಂತಿಯನ್ನು ಮೀರಿ ಕ್ರಾಂತಿಯನ್ನು ಮಾಡುವಂಥ ಪ್ರಯತ್ನ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಸುವರ್ಣ ವಿಧಾನಸೌಧದಲ್ಲಿ ಭಾಳ ದೊಡ್ಡ ಆಗಬಾರ್ದು ಅನಾಹುತ ಆಗ್ತಿತ್ತು. ನನ್ನ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಸಮಾಜ ಬಾಂಧವರು ಮೌನವಾಗಿ ವಾಪಸ್ ಹೋದ್ರು. ಈ ರೀತಿಯ ಶಾಂತಿ ಪ್ರೇರ ಪಂಚಮಸಾಲಿಗಳು ಶಾಂತಿಗೆ ಹೆಸರಾದಂಥ ನಾವು ಶಾಂತಿ ಅಂತ ಬಂದರೆ ಬಸವಣ್ಣರಾಗ್ತೀವಿ, ಕ್ರಾಂತಿಯನ್ನು ಮಾಡೋ ಪ್ರಯತ್ನ ಮಾಡಿದ್ರೆ ಚೆನ್ನಮ್ಮರಾಗ್ತೀವಿ. ಹಾಗಾಗಿ ಚೆನ್ನಮ್ಮನ ಮಾಡೋ ಅವಕಾಶನೇ ಕೊಡಬಾರ್ದು. ಬಸವಣ್ಣನಂಗೆ ಶಾಂತಿಯುತ ಮಾಡಿ ಸಾಮಾಜಿಕ ನ್ಯಾಯನ ಪಡುವಂಥ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಸರ್ಕಾರಕ್ಕೆ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಕಾರಣಕ್ಕೋಸ್ಕರವಾಗಿ ನೀವು ನಮ್ಮನ್ನು ಪ್ರೀತಿಗೆ ಸ್ಪಂದನೆ ಮಾಡಿದರೆ, ನೀವು ಸೌಹೃದದಿಂದ ನಮ್ಮನ್ನು ಒಪ್ಕೊಂಡಿದ್ರೆ, ನಾವು ಈ ರೀತಿಯಾಗಿ ಉಗ್ರ ಹೋರಾಟ ಮಾಡುವಂಥ ಅವಶ್ಯಕತೆ ಇತ್ತು. ಒಂದು ಸೌಜನ್ಯಕ್ಕಾದರೂ ನಮ್ಮ ಸಮುದಾಯದ ವಕೀಲರಿಗೆ, ನಮ್ಮ ಸಮುದಾಯದ ನಾಯಕರಿಗೆ ಇಷ್ಟು ತಿಂಗಳೊಳಗೆ ನಾನು ಭರವಸೆ ಕೊಡ್ತೀನಿ ಅಂತ ಮಾತು ಹೇಳ್ಬೇಕಾಯ್ತು.